ಸರ್, ವಿಧಾನಸೌಧದಲ್ಲಿ ಪ್ರಕರಣ
ಸರ್, ಇದೇ ವಿಚಾರವಾಗಿ ಸದಾನಂದ ಗೌಡರು ಕೂಡ ಒಂದು ಗಂಭೀರವಾದಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಆಡಳಿತ ಯಂತ್ರದಲ್ಲಿ ಇರೋರೇನೇ ಇದಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಹಿಂದಿನಿಂದ ಪ್ರೇರಣೆ ನೀಡ್ತಾ ಇರ್ತಕ್ಕಂಥವ್ರು, ಜೊತೆಗೆ ಪೊಲೀಸರನ್ನ ಫ್ರೀ ಹ್ಯಾಂಡ್ ಆಗಿ ಬಿಡ್ತಾ ಇಲ್ಲ CM ಅವರು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಇಲ್ಲಿ ಪ್ರೇರಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥ ಘಟನೆಗಳನ್ನು ಎಷ್ಟು ಗಂಭೀರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕೋ, ಇಂಥ ಘಟನೆಗಳಲ್ಲಿ ಯಾವ ರೀತಿ ಪೊಲೀಸ್ ಅಧಿಕಾರಿಗಳು ಇನ್ನೂ ಹೆಚ್ಚು ಗಂಭೀರದಿಂದ ನಡ್ಕೋಬೇಕೋ, ಇದು ಯಾವುದೂ ಕೂಡ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಸುಮ್ಮನೆ ಅಲ್ಲಿ ಹೋಗಿ ಘಟನೆ ಆದಾಗ ಅಲ್ಲಿ ಹೋಗಿ ಸ್ಪಾಟಿಗೆ ಹೋಗಿ ವಿಸಿಟ್ ಮಾಡ್ತಕ್ಕಂಥ ಇಷ್ಟಕ್ಕೆ ಸೀಮಿತ ಆಗಿದೆ ಹೊರತು, ನಾನು ಮತ್ತೆ ಅದಕ್ಕೆ ಬರ್ತೀನಿ. ಪಾಕಿಸ್ತಾನದಿಂದ ಇಷ್ಟು 5 ದಿನ ಬೇಕೇನ್ರಿ? ನಾಚಿಕೆಗೇಡಿನ ಸಂಗತಿ ಅಲ್ಲೇನ್ರಿ? ಒಬ್ಬ ರಾಜ್ಯ ಸರ್ಕಾರಕ್ಕೆ ವಿಧಾನಸೌಧದಲ್ಲಿ, ಅದು ಹಾದಿಲಿ ಬಿದ್ದಲ್ಲ, ವಿಧಾನಸೌಧದ ಒಳಗಡೆ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳನ್ನು ಬಂಧಿಸೋಕ್ಕೂ ಕೂಡ ಇನ್ನೂ ಮೀನಾಮೇಷ ಎಣಿಸ್ತೀರಿ ಅಂತ ಹೇಳಿದ್ರೆ, ಹಾಗೆ ನಿಮ್ಮ ಏನು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಏನು ಹಾಗಾದರೆ?
ಅಲ್ಲ, ಆರೋಪಿಯನ್ನ
ಇಚ್ಛಾಶಕ್ತಿಯ ಕೊರತೆಯೋ ಅಥವಾ ದೇಶದ್ರೋಹಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಏನೋ ಅಲ್ಪಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ಬರ್ತಾ ಅನ್ನತಕ್ಕಂಥ ನಿಮ್ಮ ಭಯ ಕಾಡ್ತಾ ಇದೆಯೋ ನಿಮಗೆ? ಅದನ್ನು ಸ್ಪಷ್ಟವಾಗಿ ಹೇಳಬೇಕು ಇವರು.
ಸರ್, ಈಗ BJP ಎರಡೂ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾರನ್ನ ಹೊಣೆ ಮಾಡೋದಕ್ಕೆ ಮುಂದಾಗ್ತದೆ.
ಬಿಜೆಪಿ ಅವಧಿಯಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಆದಾಗ ಅವಾಗ ತುಷ್ಟೀಕರಣ ಆಗ್ಲಿಲ್ವಾ, ಅವಾಗ ತುಷ್ಟೀಕರಣ ಕಾರಣ ಆಗ್ಲಿಲ್ವಾ ಅಂತ CM ಪ್ರಶ್ನೆ ಮಾಡಿದ್ದಾರೆ.
ನೋಡ್ರಿ, ಯಾವುದಕ್ಕೂ ಮೆಲ್ಕಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಜೊತೆಲಿ ಆಗ್ರಹನೂ ಕೂಡ ಮಾಡ್ತಕ್ಕಂಥದ್ದು, ಇಂಥ ಘಟನೆಗಳನ್ನು ಇನ್ನೂ ಹೆಚ್ಚು ಜವಾಬ್ದಾರಿಯುತವಾಗಿ ಸರ್ಕಾರ ನಡೆದುಕೊಳ್ಬೇಕಾಗತ್ತೆ.
ಹಿಂಗೆ ಮಾಡಿ ಪಾಪ ಯಾಕೆ.
ನಿಮ್ಮ ಮಂತ್ರಿಗಳ ಒಂದು ಹೇಳಿಕೆಗಳೇನಿದೆಯಲ್ಲ, ಬೇಜವಾಬ್ದಾರಿ ಹೇಳಿಕೆಗಳು, ಅದು ಕೊಡದೇ ಫಸ್ಟು ನಿಲ್ಲಿಸಿ. ಅದನ್ನು ಮನಸ್ಸೋ ಇಚ್ಛೆ ಮಂತ್ರಿಗಳು ಹೇಳಿಕೆನ ಕೊಡ್ತಾರೆ, ಏನೋ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ. ಈ ಮಂತ್ರಿಗಳ ನಡವಳಿಕೆ ಮತ್ತು ತತ್ಕ್ಷಣ ಸ್ಪಂದನೆ ಮಾಡದೇ ಇರ್ತಕ್ಕಂಥದ್ದು, ಇದು ಪ್ರತಿಯೊಬ್ಬರಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಅನುಮಾನ ಹುಟ್ಟಿಸ್ತಕ್ಕಂಥ ವಿಚಾರಕ್ಕೆ ಕಾರಣ ಆಗಿದೆ.